ಅಂಬಾದೇವಿ ಜಾತ್ರೆಗೆ ಸಿಎಂ ಸಚಿವರು ಆಗಮನ. ಹಂಪನಗೌಡ ಬಾದರ್ಲಿ. ರಾಯಚೂರು ಜಿಲ್ಲೆ ಸಿಂಧನೂರು ತಾಲೂಕಿನ ಶಕ್ತಿಪೀಠ ಅಂಬಾದೇವಿ ಜಾತ್ರೆಯು ಜನವರಿ 3ರಂದು ನಡೆಯಲಿದ್ದು, ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸೇರಿದಂತೆ ರಾಜ್ಯ ಸಚಿವರುಗಳು ಆಗಮಿಸಿ ಜಾತ್ರೆಗೆ ಚಾಲನೆ ನೀಡಲಿದ್ದಾರೆಂದು ಶಾಸಕ ಹಂಪನಗೌಡ ಬಾದರ್ಲಿ ತಿಳಿಸಿದ್ದಾರೆ. ನಗರದ ಕೋಟೆ ಈರಣ್ಣ ದೇವಸ್ಥಾನದಲ್ಲಿ ಶನಿವಾರ ಅಂಬಾದೇವಿ ಜಾತ್ರೆ ಪೂರ್ವಭಾವಿ ಸಭೆ ನಡೆಸಿದರು. ವಿವಿಧ ಇಲಾಖೆಗಳ ಅನುದಾನದಲ್ಲಿ ಅಭಿವೃದ್ಧಿ ಕೆಲಸಗಳ ಶಂಕುಸ್ಥಾಪನೆ, ಉದ್ಘಾಟನೆ ಮಾಡುವರು ಎಂದರು. 15 ಕೋಟಿ ರೂಪಾಯಿ ವೆಚ್ಚದಲ್ಲಿ ಗರ್ಭಗುಡಿ ಹಾಗೂ ಮಂಟಪ ಮುಕ್ತಾಯಗೊಳ್ಳಲಿದೆ. 5 ದಿನ ರಾಜ್ಯದ ಖ್ಯಾತ ಕಲಾವಿದರಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಲಿವೆ. ಅಂಬಾದೇವಿ ಜಾತ್ರಾ ನಿಮಿತ್ತ ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ ಉಚಿತ ಬಸ್ ವ್ಯವಸ್ಥೆ ಮಾಡಲಾಗಿದೆ. 400 ಕೋಟಿ ರೂಪಾಯಿ ವೆಚ್ಚದ ಕಾಮಗಾರಿಗೆ ಶಂಕುಸ್ಥಾಪನೆ, ಉದ್ಘಾಟನೆ ಹಾಗೂ 24 ಕಂದಾಯ ಗ್ರಾಮಗಳಿಗೆ ಅಧಿಸೂಚನೆ ಹಕ್ಕುಪತ್ರ ವಿತರಣೆ ಮಾಡಲಾಗುವುದು. 4-5 ರಾಜ್ಯಗಳಿಂದ 5-6 ಲಕ್ಷ ಭಕ್ತರು ಅಂಬಾದೇವಿ ಜಾತ್ರೆಗೆ ಆಗಮಿಸುವ ಸಾಧ್ಯತೆ ಇದೆ. ಸಿಂಧನೂರಿನ ಜಿಲ್ಲೆಯನ್ನಾಗಿ ಘೋಷಣೆ ಮಾಡಬೇಕೆನ್ನುವ ಹಕ್ಕೊತ್ತಾಯ ಕುರಿತು ಕಾಂಗ್ರೆಸ್ ಪಕ್ಷದ ವತಿಯಿಂದ ಸಿಎಂ ಅವರಿಗೆ ಮನವಿಯನ್ನ ಸಲ್ಲಿಸಲಾಗುವುದು ಎಂದು ಶಾಸಕ ಹಂಪನಗೌಡ ಬಾದರ್ಲಿ ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ನಗರಾಭಿವೃದ್ಧಿ ಪ್ರಾಧಿಕಾರ ಅಧ್ಯಕ್ಷ ಬಾಬುಗೌಡ ಬಾದರ್ಲಿ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಬಸವರಾಜ್ ಹಿರೇಗೌಡ ಸೇರಿದಂತೆ ಅನೇಕ ಕಾರ್ಯಕರ್ತರು ಹಾಜರಿದ್ದರು. Bureau report Venkatesh Nayak, Prajapower TV, Sindhanur.
ತಾಲೂಕಿನಲ್ಲಿ ಒಂದು ಹೊಸ ವಾತಾವರಣ ಸೃಷ್ಟಿಯಾಗಬೇಕು, ಜನರಲ್ಲಿ ಸಾಮಾಜಿಕ ಬದಲಾವಣೆಗಳು ಬರಬೇಕು. ಬರೇ ಹಳೆ ಭಾಗದ ಮೈಸೂರು ಭಾಗಕ್ಕೆ ಸೀಮಿತವಾಗಬಾರ್ದು. ಕರ್ನಾಟಕ ರಾಜ್ಯದಲ್ಲಿ ನಾವು ನಿಮ್ಮ ಜೊತೆಗೆ ಇದ್ದೇವೆ, ಪೈಪೋಟಿ ಕೊಡ್ತೀವಿ ಎಂಬ ಒಂದು ವಿಚಾರವನ್ನು ಇಟ್ಕೊಂಡು 2 ವರ್ಷ ಆಯ್ತು ಒಳ್ಳೆ ಅದ್ಭುತವಾದ ದಸರಾ ಹಬ್ಬವನ್ನು ಆಚರಣೆ ಮಾಡಿರ್ತಕ್ಕಂಥ ಕೀರ್ತಿ ನಿಮ್ಮೆಲ್ಲರಿಗೂ ಸಲ್ಲುತ್ತೆ. ಮೈಸೂರು ಯಾವ ರೀತಿ ಒಂದು ಆಕರ್ಷಣೆ ಆಗೈತೆ, ಅದೇ ರೀತಿ ನಮ್ಮ ಗುಲ್ಬರ್ಗ ವಿಭಾಗದ ಎಲ್ಲೇನೋ ಕೊಡ್ರಿ ಸಿಂಧನೂರ ದಸರಾ ಬಹಳ ಅರ್ಭಟವಾಗಿ ಮಾಡ್ತಾರಪ್ಪ ಎಂಬ ಒಂದು ವಾತಾವರಣ ಸೃಷ್ಟಿಯಾಗಿದೆ. ಇವತ್ತು ನಾಳೆ 3ನೇ ತಾರೀಕು ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳು, ಜಿಲ್ಲಾ ಮಂತ್ರಿಗಳು ಮತ್ತು ಕನ್ನಡ ಕಲ್ಚರಲ್ ಮಂತ್ರಿಗಳು, ಮುಜರಾಯಿ ಮಂತ್ರಿಗಳು ಮತ್ತು ಲೋಕೋಪಯೋಗಿ ಮಂತ್ರಿಗಳು ಮತ್ತು ಗ್ರಾಮೀಣ ಮಂತ್ರಿಗಳು ಇವರೆಲ್ಲರೂ ಕೂಡ ನಾಳೆ 3ನೇ ತಾರೀಕು ಅಂಬಾ ಜಾತ್ರಾ ಮಹೋತ್ಸವಕ್ಕೆ ಆಗಮಿಸ್ತಾ ಇದ್ದಾರೆ. 4 ಗಂಟೆಯಿಂದ 5:05ವರೆಗೂ ಕಾರ್ಯಕ್ರಮ, 1.5 ತಾಸು. ತಾವೆಲ್ಲ ನೋಡ್ಬೇಕು ಹೋಗಿ ಅಂಬಾಮಠ, ಮೊದಲು ಅಂಬಾಮಠ ಹೆಂಗಿತ್ತು, ಈಗ ಹೆಂಗಾಗಿದೆ, ಅಷ್ಟು ಬದಲಾವಣೆ ಮಾಡತಕ್ಕಂಥ ಪ್ರಯತ್ನ ಇವತ್ತು ನಾವೆಲ್ಲರೂ ಸೇರಿ, ತಾಲೂಕು ಆಡಳಿತ ಇರ್ಬೋದು, ಎಲ್ಲರೂ ಸೇರಿ, ಅಧಿಕಾರಿಗಳು, ನಾವು ಚುನಾಯಿತ ಪ್ರತಿನಿಧಿಗಳು ಮತ್ತು ಸೋಮಲಾಪುರ, ಸಾಲಗುಂದಿ, ಮುಕ್ಕುಂದಿ, ಉಡ ಸುತ್ತಮುತ್ತ ಇರ್ತಕ್ಕಂಥ ಕ್ಯಾಂಪ್ಗಳು ಎಲ್ಲರೂ ಸೇರಿ ಜನರ ಸಹಾಯ ಸಹಕಾರದಿಂದ ಬಹಳ ಅಚ್ಚುಕಟ್ಟಾಗಿ ಒಂದು ವ್ಯವಸ್ಥಿತವಾಗಿ ಈ ವರ್ಷ ಜಾತ್ರೆ ಮಾಡತಕ್ಕಂಥ ಒಂದು ಸಂಕಲ್ಪ ಆ ಭಾಗದ ಜನತೆಗೆ ಆಗಿದೆ.
ಅಂಬಾದೇವಿ ದೇವಸ್ಥಾನದ ಇತಿಹಾಸ ತಗೊಂಡಾಗ 400 ವರ್ಷಗಳ ಇತಿಹಾಸ ಇದೆ ಎಂಬ ಒಂದು ವಿಚಾರ ಬರ್ತೈತೆ. ಹೌದು, 400 ವರ್ಷಗಳ ಹಿಂದೆ ಅಂಬಮಠಕ್ಕೆ ಬಂದು ಹರಿವಾಣದಲ್ಲಿ ಜನಿಸಿ ಅಂಬಮಠಕ್ಕೆ ಬಂದು ಇಲ್ಲಿ ತಪಸ್ಸು ಮಾಡಿ ದೇವಿಯನ್ನು ಪ್ರತ್ಯಕ್ಷ ಮಾಡಿ ಆ ದೇವಿ ಪುರಾಣ ಬರೆದಿರ್ತಕ್ಕಂಥ ಇತಿಹಾಸ ಅಂಬಮಠ. ಇವತ್ತು ಆ ತಾಯಿಯ ನಾಳೆ 3ನೇ ತಾರೀಕು ಬಹಳ ಅದ್ಭುತವಾದ ಅಂಬಾರಿ ರಥೋತ್ಸವದ ಜೊತೆಗೆ ಈ ತಾಯಿ ಅಂಬಾದೇವಿಯ ಅಂಬಾರಿ ಉತ್ಸವ ಕೂಡ ನಡೀತೆ. ಅವತ್ತು ಉದ್ಘಾಟನೆ ಅವರೇ ಮಾಡ್ತಾರೆ ಮಾನ್ಯ ಮುಖ್ಯಮಂತ್ರಿಗಳು. ಸುಮಾರು 400 ಕೋಟಿ ರೂಪಾಯಿ ಅಂದಾಜಿನಲ್ಲಿ ಅವತ್ತು ಶಂಕುಸ್ಥಾಪನೆಗಳು, ಕೆಲವು ಉದ್ಘಾಟನೆಗಳು. ಈ ಗಾಂಧಿನಗರದ ರಸ್ತೆ 20 ಕೋಟಿ ಅಂದಾಜಿನಲ್ಲಿ ಗಾಂಧಿನಗರ ರಸ್ತೆ ಕೂಡ ಈಗಾಗಲೇ 70% ಮುಗಿದೋಗಿದೆ ಅಲ್ಲಿ ರಸ್ತೆ. ಆ ರಸ್ತೆ ಉದ್ಘಾಟನೆ ಮತ್ತು ಇನ್ನೂ ಒಂದು ಬಹಳ ಪ್ರಮುಖವಾಗಿರ್ತಕ್ಕಂಥದ್ದು ವಿದ್ಯಾರ್ಥಿಗಳಿಗೆ IAS, IPS ಮತ್ತು IRS ಕೋಚ್ಗಳಿಗೆ ಸುಮಾರು 2 ಕೋಟಿ ರೂಪಾಯಿ ಅನುದಾನವನ್ನು ಕೊಟ್ಟು ಅದಕ್ಕೆ ಮಾಡೆಲ್ ಬಿಲ್ಡಿಂಗ್ ಅನ್ನು ಮಾಡಿಸಿ ಅದನ್ನು ಕೂಡ ನಾಳೆ ಗುದ್ಲಿ ಪೂಜೆ ನೆರವೇರಿಸ್ತಾ ಇದ್ದಾರೆ. ಓನ್ಲಿ ವಿದ್ಯಾರ್ಥಿಗಳಿಗಾಗಿ IAS, IPS, IRS ಕೋಚ್ಗಳಿಗೆ. ಅಂದ್ರೆ ನಮ್ಮ ಸಿಂಧನೂರು ತಾಲೂಕಿನ ಅದೇನು ಮಾಡಿ ಅದ್ರದ್ದು ಕೂಡ ಒಂದು ಮಂಜೂರಿ ಆಯ್ಕೆ ಪಡಿಸಿ ಅದನ್ನು ಕೂಡ ಜಾಗವನ್ನು ಗುರುತಿಸಿ ಆ ಕೆಲಸವನ್ನು ಕೂಡ ಮಾಡ್ತಕ್ಕಂಥ ಪ್ರಯತ್ನ ಮಾಡೋದ್ರ ಜೊತೆಗೆ ಇನ್ನ ಜಗಜೀವನ್ ರಾಮ್ ಭವನ್ ಸುಮಾರು 3ರಿಂದ 4 ಕೋಟಿ ರೂಪಾಯಿ ಅನುದಾನದಲ್ಲಿ ಈ ರೀತಿ ಭವನವನ್ನ ಕಟ್ಟಿ ಆ ಸಮಾಜದ ಜನರಿಗೆ ಇದನ್ನ ಒಂದು ರಾಜ್ಯ ಸರ್ಕಾರದ ಕೊಡುಗೆಯಾಗಿ ಕೊಡ್ತಾ ಇದ್ದೇವೆ ಎಂಬ ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಮತ್ತು ಯುವಕರಿಗಾಗಿ ಈಗಾಗಲೇ ಹಿಂದಿನ ಅವಧಿಯಲ್ಲಿ ನಾಡಗೌಡರಿದ್ದಂಥ ಸಂದರ್ಭದಲ್ಲಿ ತಾಲೂಕಾ ಕ್ರೀಡಾಂಗಣ ಆಗಿತ್ತು. ಅಲ್ಲಿ ಬೇರೆ ಬೇರೆ ಕ್ರೀಡಾ ಚಟುವಟಿಕೆಗಳು ನಡೀತಿದ್ವು. ಕ್ರಿಕೆಟ್ ಆಡಕ್ಕೆ ಹುಡುಗರಿಗೆ ಅವಕಾಶ ಇದ್ದಿಲ್ಲ. ಅದನ್ನು ಮನಗೊಂಡು ಸುಮಾರು 4ರಿಂದ 6 ಕೋಟಿ ರೂಪಾಯಿ ಅಂದಾಜಿನಲ್ಲಿ ಇವತ್ತು ತಾಲೂಕಾ ಕ್ರಿಕೆಟ್ ಕ್ರೀಡಾಂಗಣ ಅದನ್ನು ಕೂಡ ನಿರ್ಮಾಣ ಮಾಡಕ್ಕೆ ಅನುದಾನ 4 ಕೋಟಿ ರೂಪಾಯಿ ಅನುದಾನವನ್ನು ಕೂಡ ಮಂಜೂರು ಮಾಡಿಸಿದ್ರು. ಅಂದ್ರೆ ಇವೆಲ್ಲ ಮೂಲ ಉದ್ದೇಶ. ಇದ್ರ ಜೊತೆಗೆ 50 ಕೋಟಿ ರೂಪಾಯಿ ಅನುದಾನವನ್ನ ಮಾನ್ಯ ಮುಖ್ಯಮಂತ್ರಿಗಳು ಶಾಸಕರ ಅನುದಾನವನ್ನು ಕೊಟ್ಟಿದ್ದರು. ಅದರಲ್ಲಿ 24 ಕೋಟಿ ರೂಪಾಯಿ ರಸ್ತೆಗಳಿಗೆ, 13 ಕೋಟಿ ರೂಪಾಯಿ ಗ್ರಾಮೀಣ ಅಭಿವೃದ್ಧಿ ಇಲಾಖೆಗೆ ಮತ್ತು 11 ಕೋಟಿ ರೂಪಾಯಿ ಅಂದಾಜು ಸಮುದಾಯ ಭವನಗಳಿಗೆ ಕೊಡಬೇಕು ಅಂತ ನಾವು ತೀರ್ಮಾನ ಮಾಡಿಕೊಂಡು 24 ಕೋಟಿಯಲ್ಲಿ ಯಾವ್ಯಾವ ರಸ್ತೆಗಳು ಹಾಳಾಗಿದ್ದಾವೆ, ಪ್ರಮುಖ ರಸ್ತೆಗಳು, ಆ ರಸ್ತೆಗಳನ್ನು ಕೈಗೆತ್ತಿಕೊಂಡು ADM ಆಡಳಿತಾತ್ಮಕ ಮಂಜೂರಿ ಆಯ್ತು ಕೊಡಿಸಿ ಇನ್ನೊಂದು ತಿಂಗಳಲ್ಲಿ ಆ ಕೆಲಸಗಳು ಕೂಡ ಪ್ರಾರಂಭ ಆಗ್ತವೆ. ಇನ್ನು 11 ವಿವಿಧ ಸಮಾಜದ 11 ಕೋಟಿ ರೂಪಾಯಿ ಅಂದಾಜಿನಲ್ಲಿ ಸಮಾಜದ ಅಧ್ಯಕ್ಷಗಳು ನನಗೆ ಒಂದು ಮನವಿ ಕೊಟ್ಟಿದ್ದರು, ಎಲ್ಲಾ ಸಮಾಜದವರು. ಅವೆಲ್ಲ ಪರಿಗಣಿಸಿ ಆ ಜಾಗಗಳನ್ನು ಗುರುತಿಸಿ ಅದಕ್ಕೆ ಎಷ್ಟೆಷ್ಟು ಅನುದಾನ ಬೇಕಾಗುತ್ತೆ ಎಂಬುದನ್ನು ಪರಿಗಣಿಸಿ ಅವ್ರು ಹೇಳಿರ್ತಕ್ಕಂಥ ಅನುದಾನದಲ್ಲಿ 11 ಕೋಟಿ ರೂಪಾಯಿ ಅಂದಾಜು ಸಮುದಾಯ ಭವನಗಳಿಗೆ ವಿವಿಧ ಸಮಾಜದ ಕಲ್ಯಾಣ ಭವನಗಳನ್ನು ಕಟ್ಟೋದಕ್ಕೆ ಕೂಡ ಮಂಜೂರಾತಿ ಕೊಡಿಸಿದ್ದೇವೆ ಎಲ್ಲ ಸಮಾಜಗಳಿಗೆ. ಮತ್ತು ಗ್ರಾಮೀಣ ಅಭಿವೃದ್ಧಿ ಇಲಾಖೆಯಿಂದ 13 ಕೋಟಿ ರೂಪಾಯಿ ಅಂದಾಜಿನಲ್ಲಿ ಸುಮಾರು ಎಲ್ಲರ ಕನಸು ಏನಪ್ಪಾ, ಸಿಂಧನೂರು ಜಿಲ್ಲೆ ಆಗಬೇಕು, ಜಿಲ್ಲೆ ಆಗಬೇಕು ಎಂಬ ಉದ್ದೇಶ. ಅದಕ್ಕೆ ಪೂರಕವಾಗಿ ಜಿಲ್ಲಾ ಆಸ್ಪತ್ರೆ, ಆ ಆಸ್ಪತ್ರೆಯನ್ನು ಕೂಡ ಮಂಜೂರಿ ಮಾಡಿಸಿ, ಗುದ್ಲಿ ಪೂಜೆ ಮಾಡಿಸಿ, ಅದಕ್ಕೆ 30 ಕೋಟಿ ರೂಪಾಯಿ ಅನುದಾನ ನಡೆಸಿ ಗುತ್ತಿಗೆದಾರ ನೇಮಕ ಮಾಡಿ ಇನ್ನೊಂದು ಕೆಲವೇ ಕೆಲವು ತಿಂಗಳಲ್ಲಿ ಆ ಕಟ್ಟಡವು ಕೂಡ ಪ್ರಾರಂಭ ಆಗುತ್ತೆ ಆರೋಗ್ಯ ಇಲಾಖೆ. ಇದರ ಜೊತೆಗೆ ಬಹಳಷ್ಟು ಇನ್ನೂ ಬೇರೆ ಬೇರೆ ಜಿಲ್ಲೆಗೆ ಸಂಬಂಧಪಟ್ಟಿರ್ತಕ್ಕಂಥ 3-4 ಕಚೇರಿಗಳನ್ನು ಹಿಂದೆ ಬೆಳಗಾವಿ ಅಧಿವೇಶನ ನಡೆದ ಸಂದರ್ಭದಲ್ಲಿ ನಮ್ಮ ಸಿಂಧನೂರು ತಾಲೂಕಿನ ಎಲ್ಲ ವಕೀಲರ ಸಂಘ ಬೆಳಗಾವಿ ಅಧಿವೇಶನಕ್ಕೆ ಬಂದಿದ್ರು. ಈ ಅಧಿವೇಶನ ಅಲ್ಲ, ಈ ಹೋದ ವರ್ಷ ಅಧಿವೇಶನದಲ್ಲಿ. ಆ ಸಂದರ್ಭದಲ್ಲಿ ಅವರೆಲ್ಲರಿಗೂ ಸ್ಪಂದನೆ ಮಾಡಿ ಎಚ್ ಕೆ ಪಾಟೀಲರನ್ನು ಚಂಬರಿಗೆ ಕರೆಸಿ ವಕೀಲರನ್ನು ಭೇಟಿ ಮಾಡಿಸಿ ಅವತ್ತು ಒಂದೇ ದಿವಸದಲ್ಲಿ ಈ ನಮ್ಮ ಸಿಂಧನೂರು ನ್ಯಾಯಾಲಯಕ್ಕೆ ಜಿಲ್ಲಾ ನ್ಯಾಯಾಲಯದ ಒಂದು ಆದೇಶವನ್ನು ಒಂದೇ ದಿವಸ ಮಾಡಿಸಿದ್ರು. ರಾಯಚೂರಿಗೆ ಜಿಲ್ಲಾ ನ್ಯಾಯಾಧೀಶರು ನ್ಯಾಯಾಧಿಕಾರಿ ಏನಂತಾರಲ್ಲ ವಕೀಲರು ಅದಕ್ಕೆ ಸೆಷನ್ ಕೋರ್ಟ್, ಜಿಲ್ಲಾ ಸೆಷನ್ ಕೋರ್ಟ್ ಅನ್ನು ಮಂಜೂರಿ ಮಾಡಿಸಿ ಇಡೀ ರಾಯಚೂರು ಜಿಲ್ಲೆಯಲ್ಲಿ ಎರಡನೇ ಸೆಷನ್ ಕೋರ್ಟ್ ಇರೋದೇ ಸಿಂಧನೂರಿನಲ್ಲಿ. ಅದು ಜಿಲ್ಲೆಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ವಿಚಾರ. ಅದರ ಜೊತೆಗೆ ಮತ್ತು ಬಹಳಷ್ಟು ಪಟ್ಟಣ ಬೆಳೆದು ಸಿಂಧನೂರು ಪಟ್ಟಣ ಬಹಳ ವೇಗವಾಗಿ ಗುಲ್ಬರ್ಗ ವಿಭಾಗದಲ್ಲಿ ಬೆಳೀತಿರ್ತಕ್ಕಂಥ ಒಂದು ಪಟ್ಟಣ. ಇದನ್ನೆಲ್ಲ ಗಮನ ಹರಿಸಿ ರಾಜ್ಯ ಸರ್ಕಾರ ಮುಂದೆ ಒಂದು ಪ್ರಸ್ತಾವನೆಯನ್ನು ಇಟ್ಟು ಜಿಲ್ಲಾ ತಾಲೂಕಾ ಯೋಜನಾ ಪ್ರಾಧಿಕಾರ ಯೋಜನಾ ಅಧಿಕಾರ ಇತ್ತು ಮೊದಲು ಆಡಳಿತ, ಅದನ್ನೆಲ್ಲ ಮೇಲ್ದರ್ಜೆಗೇರಿಸಿ ಸಿಂಧನೂರು ಅಭಿವೃದ್ಧಿ ಪ್ರಾಧಿಕಾರವನ್ನು ಘೋಷಣೆ ಮಾಡಿಸಿ, ಜಿಲ್ಲಾ ಅಭಿವೃದ್ಧಿ ಪ್ರಾಧಿಕಾರ ಘೋಷಣೆ ಮಾಡಿಸಿ ಅದನ್ನು ಕಚೇರಿ ಕೂಡ ಇವತ್ತು ಪ್ರಾರಂಭ ಮಾಡಿದ್ದೆ. ಇನ್ನ ಎಡಿ ಆಫೀಸ್ ಕೂಡ ಲಿಂಗಸೂರಿನಿಂದ ಅದನ್ನ ಮಾರ್ಪಡಿಸಿ ಸಿಂಧನೂರಿಗೆ, ಅಂದ್ರೆ 5 ಕಚೇರಿಗಳು ಜಿಲ್ಲಾ ಕಚೇರಿಗಳು ಇವತ್ತು ಸಿಂಧನೂರಿನಲ್ಲಿ ಒಂದು ಜಿಲ್ಲಾ ಆಡಳಿತ ವ್ಯವಸ್ಥೆಯಲ್ಲಿ ಮಾಡ್ತಕ್ಕಂಥ ಪ್ರಯತ್ನ ಒಬ್ಬ ಶಾಸಕನಾಗಿ ಮಾಡಕ್ ಹೋಗ್ತೀನಿ ಎಂಬ ಮಾತನ್ನ.
ಈ ಸಂದರ್ಭದಲ್ಲಿ ಹೇಳುವುದರ ಜೊತೆಗೆ ನೇರವಾಗಿ ಜನಸಾಮಾನ್ಯರಿಗೆ, ರೈತರಿಗೆ, ಯುವಕರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಬೇಕಾಗಿರ್ತಕ್ಕಂಥ ಅನೇಕ ಯೋಜನೆಗಳನ್ನು ಗುರುತಿಸಿ ಆ ಯೋಜನೆಗಳಿಗೆ ಮಂಜೂರಾತಿ ಕೊಡಿಸಿ ಕೆಲಸಗಳನ್ನು ಈಗ ನೋಡ್ರಿ, 15 ಬಸ್ಗಳು ಕೊಟ್ಟರೆ ಪ್ರತಿನಿತ್ಯ 25,000 ಹುಡುಗರು ಮಕ್ಕಳು ಪ್ರತಿನಿತ್ಯ ಶಾಲೆಗೆ ಹೋಗಿ ಬರಕ್ಕೆ ಅನುಕೂಲ ಆಗುತ್ತೆ. ಇದು ಇಡೀ ತಾಲೂಕಿನ 25,000 ವಿದ್ಯಾರ್ಥಿಗಳ ಮುಂದಿನ ಭವಿಷ್ಯಕ್ಕೆ ನಾಂದಿ ಆಡ್ತಕ್ಕಂಥ ಒಂದು ವಿಚಾರ. ಇನ್ನ ನೀರಾವರಿ ವಿಚಾರ, ಸುಮಾರು ಒಂದು 70,000 ರಿಂದ 80,000 ಎಕರೆ ನೀರಿನ ಕೊರತೆ ಇತ್ತು ಸಿಂಧನೂರು ತಾಲೂಕಿನಲ್ಲಿ ಟೇಲೆಂಟ್, ಅವೆಲ್ಲದಕ್ಕೂ ಕೂಡ ಲಿಫ್ಟ್ ಇರಿಗೇಷನ್ ಮಾಡಿರ್ತಕ್ಕಂಥದ್ದು. ಅದಲ್ಲದೆ ಮತ್ತು ಹಾಸ್ಟೆಲ್ಗಳು ಸುಮಾರು 9 ಹೊಸ ಕಟ್ಟಡ ಹಾಸ್ಟೆಲ್ಗಳು ವಿದ್ಯಾರ್ಥಿಗಳಿಗಾಗಿ ಫಸ್ಟ್ ಕ್ಲಾಸ್ ಹಾಸ್ಟೆಲ್ ಮಾಡಿ ಉದ್ಘಾಟನೆ ಕೂಡ ಬಹಳಷ್ಟು ಹಾಸ್ಟೆಲ್ಗಳು ಮಾಡಿಬಿಟ್ಟಿದ್ವಿ. 6 ಕೋಟಿ, 8 ಕೋಟಿ, 10 ಕೋಟಿ. ಇದ್ರ ಜೊತೆಗೆ ಒಂದು PG centre, ಅದಕ್ಕೆ ಬೇಕಾಗಿರ್ತಕ್ಕ ಅನುದಾನವನ್ನು ಕೊಟ್ಟು ಆ PG centre ಅನ್ನು ಕೂಡ ಮಾಡ್ತಕ್ಕಂಥ ಪ್ರಯತ್ನ ಮಾಡೋದರ ಜೊತೆಗೆ ಇನ್ನು ಇವೆಲ್ಲ ವಿದ್ಯಾರ್ಥಿಗಳಿಗೆ ಮುಂದಿನ ಭವಿಷ್ಯಕ್ಕೆ ಒಂದು ಹೊಸ ವಿಚಾರಗಳು ನಮ್ಮ ವಿದ್ಯಾರ್ಥಿ ಬರಬೇಕು ವಿದ್ಯಾರ್ಥಿಗಳಲ್ಲಿ. ಯಾಕಂದ್ರೆ ಬರೇ ವಿದ್ಯಾಭ್ಯಾಸ ಮಾಡಿ ಮನೆಗೆ ಕುಂತ್ರೆ ಜೀವನ ಅಲ್ಲ, ಅದಕ್ಕೆ ಬೇಕಾಗಿರ್ತಕ್ಕಂಥ ಪೂರಕ ವ್ಯವಸ್ಥೆಗಳು ಕೂಡ ಬೇಕು. ಈಗಾಗಲೇ ನಮ್ಮ ನೆಚ್ಚಿನ ನಾಯಕರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರ ಒಂದು ಆಶೀರ್ವಾದದಿಂದ ಆರ್ಟಿಕಲ್ 371J ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಜಾರಿ ಮಾಡಿದೆ. 10 ವರ್ಷಗಳ ದಶಕಗಳಾದವು. ಬಹಳಷ್ಟು ನೂರಾರು ವಿದ್ಯಾರ್ಥಿಗಳು ಉನ್ನತ ಸ್ಥಾನದಲ್ಲಿದ್ದಾರೆ. ನಾವು ಕನಸದೇ ಕಾಣ್ತಾ ಇದ್ದಿಲ್ಲ ಅದು. ನಮ್ಮ ಸಿಂಧನೂರು ತಾಲೂಕಿನ ಜನತೆ 10 ವರ್ಷಗಳ ಹಿಂದೆ ಒಬ್ಬ ಅಟೆಂಡರ್ ಪೋಸ್ಟ್ಗಳು ಕೂಡ ಒಂದು ಇಲಾಖೆಯಲ್ಲಿ ನೌಕರಿ ಪಡೆದಿರ್ತಕ್ಕಂಥ ಉದಾಹರಣೆಗಳಿಲ್ಲ. ಅಟೆಂಡರ್ ಕಸ ಗುಡಿಸೋರು. ಇವತ್ತು ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಹೆಡ್ ಕ್ವಾರ್ಟರ್ ಅಸಿಸ್ಟೆಂಟ್ DC ಬಿಟ್ರೆ ನೆಕ್ಸ್ಟ್ ನಮ್ಮ ಹುಡುಗರು ಕೆಲಸ ಮಾಡ್ತಾರೆ. DSPಗಳಾಗಿದ್ದಾರೆ, ಹೆಡ್ ಕ್ವಾರ್ಟರ್ ಅಸಿಸ್ಟೆಂಟ್ಗಳಾಗಿದ್ದಾರೆ, ಇಂಜಿನಿಯರ್ಸ್ಗಳಾಗಿದ್ದಾರೆ, ಡಾಕ್ಟರ್ಸ್ಗಳಾಗಿದ್ದಾರೆ, ಸಬ್ ಇನ್ಸ್ಪೆಕ್ಟರ್ಗಳಾಗಿದ್ದಾರೆ. ಪ್ರತಿ ವರ್ಷ ನೂರಾರು ಜನ, ಪ್ರತಿ ವರ್ಷ. ಅಂದ್ರೆ ನಮ್ಮ ಸಿಂಧನೂರಿನ ನೀರಾವರಿ ಜೊತೆಗೆ ಶೈಕ್ಷಣಿಕ ವಿಚಾರ, ಸಾಮಾಜಿಕ ಬದಲಾವಣೆ ಮತ್ತು ಉನ್ನತ ಸ್ಥಾನದಲ್ಲಿ ಸರ್ಕಾರಿ ನೌಕರಿಯನ್ನು ಪಡೆದುಕೊಂಡು ಕೆಲಸ ಮಾಡ್ತಕ್ಕಂಥದ್ದು ನಾವೆಲ್ಲರೂ ಹೆಮ್ಮೆ ಪಡ್ತಕ್ಕಂಥ ಒಂದು ವಿಚಾರ. ಇಲ್ಲೇ ಕೊಪ್ಪಳದಲ್ಲಿ ಪಗಡದಿನ್ನೇ ನಮ್ಮ ಸಿದ್ದರಾಮೇಶ್ವರ ಸ್ವಾಮಿಗಳ ಮಕ್ಕಳಿಬ್ಬರು, ಒಬ್ಬರು DSP ಆಗಿದ್ದಾರೆ, ಒಬ್ಬರು ಹೆಡ್ ಕ್ವಾರ್ಟರ್ ಅಸಿಸ್ಟೆಂಟ್ ಆಗಿದ್ದಾರೆ. ನಮ್ಮ ಕರಿಯಪ್ಪ ಸುಂಕಲ್ಪೇಟೆ ಅವರ ಸೊಸೆ ಅಸಿಸ್ಟೆಂಟ್ ಕಮಿಷನರ್ ಆಗಿದ್ದಾರೆ. ಸುಮಾರು ಒಂದು 15ರಿಂದ 20 ಜನ ಸಬ್ ಇನ್ಸ್ಪೆಕ್ಟರ್, ಸರ್ಕಲ್ ಇನ್ಸ್ಪೆಕ್ಟರ್ಗಳಾಗಿದ್ದಾರೆ, ತಹಸೀಲ್ದಾರರು.
ಈ ರೀತಿ ಆರ್ಟಿಕಲ್ 371J ನಮ್ಮ ಮಲ್ಲಿಕಾರ್ಜುನ್ ಖರ್ಗೆ ಅವರ, ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ದೊಡ್ಡ ಕೊಡುಗೆಯನ್ನ ನಮ್ಮ ಭಾಗಕ್ಕೆ ಕೊಟ್ಟಿದ್ದರ ಜೊತೆಗೆ ಪ್ರತಿ ವರ್ಷ 80% ಡಾಕ್ಟರ್ಸ್ಗಳು, 85% ಇಂಜಿನಿಯರ್ಸ್ಗಳು ರಿಸರ್ವೇಶನ್. ಸರ್ಕಾರಿ ಫೀಸ್ ಏನ್ ಮಾಡುತ್ತೆ, 2 ಲಕ್ಷ 3 ಲಕ್ಷ ಕೊಟ್ಟು ವಿದ್ಯಾರ್ಥಿಗಳು ಅಭ್ಯಾಸ ಮಾಡಿ ಡಿಗ್ರಿ ಪಡ್ಕೊಂಡು ಹೊರಗೆ ಬರ್ತಾ ಇದ್ದಾರೆ. ಪ್ರತಿ ವರ್ಷ 800ರಿಂದ 900 ವಿದ್ಯಾರ್ಥಿಗಳು ಇಂಜಿನಿಯರ್ ಡಾಕ್ಟರ್ಸ್ಗಳು, 10,000ರಿಂದ 15,000 ಇಂಜಿನಿಯರ್ಸ್ಗಳು ಅದರ ಲಾಭ ಪಡ್ತಾ ಇದ್ದಾರೆ ಪ್ರತಿ ವರ್ಷ ಆರ್ಟಿಕಲ್ 371J. ಇದು ನಮ್ಮ ರಾಜ್ಯ ಸರ್ಕಾರದ ಒಂದು ವಿಶೇಷವಾದ ಕಲ್ಯಾಣ ಕರ್ನಾಟಕದ ಕೊಡುಗೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಮತ್ತು ಸಿದ್ದರಾಮಯ್ಯ ಅವರು ಅಂದ್ರೆ ತಪ್ಪಾಗಲಿಕ್ಕೆ. ಇದರ ಜೊತೆಗೆ ಇನ್ನ.